ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಹೇಮಲತಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ದರೆ ಮೂರನೇ ಕಣ್ಣು ತೆರ್ಕೊಂಡಿರಬೇಕು ಅಲ್ವಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಜೊತೆಗೆ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಗ್ತಕ್ಕಂತಹ ಆಚರಣೆಗಳ ಬಗ್ಗೆ ಗಮನಿಸೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಯಿತು ಅಂದರೆ ಸರಿ, ಮೂರನೇ ಕಣ್ಣು ತೆರ್ಕೊಂಡಿರಬೇಕು ಹೌದಲ್ವಾ ಎಂಬತಕ್ಕಂಥದ್ದು ವಿಷಯ. ಈ ಒಂದು ಅಂಶವನ್ನು ನೀವು ಗಮನಿಸಿ. ಯಾವುದೋ ಒಂದು ಗಿಡದ ಉತ್ಪಾದನೆಗಾಗಿ ಒಂದು ಸಸ್ಯ ಸಂಕುಲ ಎಂಬತಕ್ಕಂಥದ್ದರ ಅದರ ಚಿಗುರೊಡೆಯುವಿಕೆ ಆಗತ್ತೆ. ಈಗ ನೀವು ಬೀಜವನ್ನು ಬಿತ್ತಿದ್ದೀರ ಭೂಮಿಯಲ್ಲಿ, ಆ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪಾಲನೆ ಪೋಷಣೆ ಆಗಿದೆ, ಅದು ಮೊಳಕೆಯಾಗಿ ಚಿಗುರೊಡೆದಿದೆ. ಇದರರ್ಥ ಏನು? ಈಗ ಇದು ಚಿಗುರೊಡೆದಿದೆ, ಇದು ಗಿಡವಾಗುತ್ತೆ ಮರವಾಗುತ್ತೆ ಎಂಬುದು ಅರ್ಥ ಆಗುತ್ತೆ ವಿನ ಚಿಗುರೊಡೆದಾಕ್ಷಣ, ಮೊಳಕೆಯಾಗಿ ಚಿಗುರೊಡೆದಾಕ್ಷಣ, ಅದು ಭೂಮಿಯ ಮೇಲೆ ಮೇಲ್ಭಾಗದಲ್ಲಿ ಕಂಡಾಕ್ಷಣ ಅದು ಗಿಡವಾಗಿದೆ ಅಥವಾ ಮರವಾಗಿದೆ ಎನ್ನಲಿಕ್ಕೆ ಬರೋದಿಲ್ಲ. ಇದು ಸಹಜವಾಗಿ ಇರ್ತಕ್ಕಂಥ ಉದಾಹರಣೆ. ಹಾಗೆಯೇ ಯಾವೊಬ್ಬ ಮನುಷ್ಯನಲ್ಲಿ ಧ್ಯಾನಾಭ್ಯಾಸದ ಕಾರಣದಿಂದ ಅಥವಾ ಒಳ್ಳೆಯ ಆಚರಣೆಗಳಿಂದ, ಭಕ್ತಿ ಆಚರಣೆಯಿಂದ, ಮಂತ್ರ ಜಪದಿಂದ, ಭಗವಂತನ ಪ್ರಾರ್ಥನೆಯನ್ನು ಮಾಡುವ ಕಾರಣದಿಂದ, ಯೋಗಗಳ ಮೂಲಕ, ಮುದ್ರಾಭ್ಯಾಸದ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಸಂದರ್ಭದಲ್ಲಿ ನಾನು ಮೊದಲು ಉದಾಹರಣೆ ಕೊಟ್ಟಂತೆ ಆ ಒಂದು ಗಿಡದ ಉತ್ಪತ್ತಿ ಏನಾಗಿದೆ ಭೂಮಿಯ ಮೇಲೆ, ಆ ಉತ್ಪತ್ತಿ ಆದ ಮಾತ್ರಕ್ಕೆ ಅದು ಗಿಡ ಬೆಳೆದಿದೆ, ಮರ ಬೆಳೆದಿದೆ, ಅದರಲ್ಲಿ ಹೂವಾಗಿದೆ, ಈಚಾಗಿದೆ, ಹಣ್ಣಾಗಿದೆ, ಅದು ಫಲಭರಿತವಾಗಿದೆ ಮರ ಅಂತ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಸಸ್ಯ ಏನಿದೆ ಅದು ಫಲಭರಿತವಾಗಿದೆ ಅಂತ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಅದರ ಪಾಲನೆ, ಪೋಷಣೆ, ಅದಕ್ಕೆ ಸಂಬಂಧಪಟ್ಟಂತಹ ಆ ಒಂದು ರಕ್ಷಣೆ ಕೂಡ ಆಗಬೇಕಾಗತ್ತೆ ಅಲ್ವಾ. ಅದ್ರ ಮುಂಚೆ ಮರ ಕಡಿದ್ರೆ, ಗಿಡ ಕಡಿದ್ರೆ, ಈಗ ಉದಾಹರಣೆಗೆ ಒಂದು ಮಾವಿನ ಮರನೇ ತಗೊಳ್ಳೋಣ. ಅಂತಹ ಸಂದರ್ಭದಲ್ಲಿ ಮರವನ್ನು ಕಡಿದ್ರೆ ಅದಕ್ಕೆ ಔಷಧಿಯನ್ನು ನೀವು ಸರಿಯಾದ ಸಮಯಕ್ಕೆ ಸಿಂಪಡಣೆಯನ್ನು ಮಾಡದೇ ಇದ್ದರೆ, ಅದಕ್ಕೆ ಸರಿಯಾಗಿ ಬೇಕಾಗಿರ್ತಕ್ಕಂಥ ಬಿಸಿಲಿನ ಸಂಪರ್ಕ ಅದಕ್ಕೆ ಸಿಗದೇ ಇದ್ದರೆ, ಆಸುಪಾಸಿನಲ್ಲಿ ಬೇರೆ ಗಿಡಗಳಾದವು ಅದಕ್ಕೆ ನೆರಳೇ ಬಂತು ಅಂಥ ಸಂದರ್ಭದಲ್ಲಿ ಅದು ಫಲಕಾರಿ ಹೇಗಾಗುತ್ತೆ, ಹೇಗೆ ಬೆಳೆಯುತ್ತೆ, ಹೇಗೆ ಹಣ್ಣನ್ನು ಕೊಡುತ್ತೆ, ಹೌದಲ್ವಾ? ಅದು ಬೆಳೆಯಲಿಕ್ಕೆ ಸಾಕಷ್ಟು ಸಮಯ ಎಂಬತಕ್ಕಂಥದ್ದು ಬೇಕು. ಅದಕ್ಕೆ ಪಾಲನೆ, ಪೋಷಣೆ, ರಕ್ಷಣೆ ಈ ಮೂರು ಕೂಡ ಕಡ್ಡಾಯ. ಹೇಗಿರುತ್ತೆ ಅದರಲ್ಲಿ ಒಂದು ಫಲವನ್ನು ನಾವು ತಗೋಬೇಕು ಆ ಮರದಲ್ಲಿ, ಆ ಗಿಡದಲ್ಲಿ ಅಂತಂದರೆ, ಹಾಗೆಯೇ ಈ ಕುಂಡಲಿ ಶಕ್ತಿ ಜಾಗೃತಿ ಆದ ಮಾತ್ರಕ್ಕೆ ಮೂರನೇ ಕಣ್ಣು ಅಂದರೆ ಆಜ್ಞಾಚಕ್ರ, ಅಂದರೆ ಆರನೇ ಚಕ್ರ ತೆರೆದುಕೊಳ್ಬೇಕಲ್ವಾ ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬಂದಾಗ ಈಗ ಉತ್ತರ ಸಿಕ್ಬಿಟ್ಟಿದೆ. ಈಗ ಅದು ತೆರೆದುಕೊಂಡಿರೋದಿಲ್ಲ.
ಜಾಗೃತಿ ಆಗಿದ್ದಂತಹ ಪಕ್ಷದಲ್ಲಿ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ನೀವು ಮಾಡಬೇಕಾಗುತ್ತೆ. ಅದರ ಜಾಗೃತಿಯ ನಂತರ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ನಂತರದಲ್ಲಿ ಆಜ್ಞಾಚಕ್ರ ಎಂಬತಕ್ಕಂಥದ್ದು ಇರುತ್ತೆ. ಹೀಗಿದ್ದಂತಹ ಪಕ್ಷದಲ್ಲಿ ಕುಂಡಲಿ ಶಕ್ತಿ ಚಿಗುರೊಡೆದರೆ, ಕುಂಡಲಿನಿ ಶಕ್ತಿ ಜಾಗೃತಿಯಾದರೆ ಮೂಲಾಧಾರ ಚಕ್ರದಲ್ಲಿ 4 ದಳಗಳಿದ್ದು, 4 ಕಮಲದ 4 ದಳಗಳಿದ್ದು, ಆ ಒಂದೊಂದು ಕೋಣೆಗೆ ಸಂಬಂಧಪಟ್ಟಂತೆ ಒಂದೊಂದು ಶಕ್ತಿ ಸಿದ್ಧಿ ಲಭ್ಯವಾಗುತ್ತದೆ. ಮನುಷ್ಯನಿಗೆ ಈ ಮೂಲಾಧಾರ ಚಕ್ರ ಜಾಗೃತಿ ಆದರೆ ಒಂದೊಂದು ಕೋಣೆಗೂ ಸಂಬಂಧಪಟ್ಟಂತೆ ಒಂದೊಂದು ಸಿದ್ಧಿ ಶಕ್ತಿ ಲಭ್ಯವಾಗುತ್ತದೆ. ಅದರ ಜೊತೆಗೆ ಅಲ್ಲಿರ್ತಕ್ಕಂಥ ದೈವಶಕ್ತಿಗಳು ಜೀವವನ್ನು ಪರೀಕ್ಷೆಯನ್ನು ಮಾಡ್ತಕ್ಕಂಥ ವಿಧಾನ ಇರುತ್ತೆ. ಇದರ ಕಾರ್ಯಾಚರಣೆಗೆ ಸಮಯ ಹಿಡಿಯುತ್ತೆ, ಅದು ವರ್ಷಗಳ ಕಾಲ ಆಗುತ್ತೆ, ಸಾಕಷ್ಟು ಸಮಸ್ಯೆಗಳಾಗ್ತವೆ, ನೈಜ ಘಟನೆಗಳು ನಡೀತಾವೆ. ಹೀಗೆ 4 ದಳಗಳಿಂದ 4 ದಳಗಳ ಜಾಗೃತಿ ಆದರೆ 4 ರೀತಿಯಾದಂಥ ಸಿದ್ಧಿ ಶಕ್ತಿ, ದೈವದ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಪಾತ್ರ ಆಗ್ತೀರಾ, ಆ ಒಂದು ಶಕ್ತಿ ಲಭ್ಯ ಆಗುತ್ತೆ. ಇದಕ್ಕೆ ಸಾಕಷ್ಟು ವರ್ಷಗಳು ಕೂಡ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅವರ ಆಚರಣೆ ಅವರ ಕ್ಷಮತೆ ಮೇಲೆ, ಒಬ್ಬೊಬ್ಬ ಮನುಷ್ಯನ ಕ್ಷಮತೆ ಮೇಲೆ ನಿರ್ಧರಿಸಿರುತ್ತೆ. ಪೂರ್ವಜನ್ಮದಲ್ಲಿ ಮೂಲಾಧಾರದ ಚಕ್ರದ ಜಾಗೃತಿಯನ್ನು ಮಾಡ್ಕೊಂಡು ಬಂದಿದ್ರೆ ಹೆಚ್ಚು ಕಾಲ ತಗೊಳ್ಳೋದಿಲ್ಲ. ಹಾಗೆ ಅನ್ಯ ಚಕ್ರಗಳನ್ನು ಕೂಡ ತಾವು ಗಮನಿಸಬೇಕು. ಬೇರೆ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಪೂರ್ವಜನ್ಮದಲ್ಲಿ ಆಚರಣೆಗಳನ್ನು ಮಾಡ್ಕೊಂಡು ಬಂದಿದ್ರೆ ಮೊದಲನೆಯದಾಗಿ ಅದರ ಶುದ್ಧೀಕರಣ, ಶುದ್ಧೀಕರಣದ ನಂತರದಲ್ಲಿ ಜಾಗೃತಿ, ಜಾಗೃತಿಯ ನಂತರದಲ್ಲಿ ಪರೀಕ್ಷೆ, ಆ ಪರೀಕ್ಷೆಯ ನಂತರದಲ್ಲಿ ಪಾಸ್ ಆಗ್ತಕ್ಕಂಥದ್ದು. ಏಕೆಂದರೆ ಅವರು ಖಂಡಿತ ಆಗ್ತಾರೆ. ಏಕೆಂದರೆ ಪೂರ್ವಜನ್ಮದಲ್ಲಿ ಆ ಒಂದು ಕಾರ್ಯಾಚರಣೆಗಳೆಲ್ಲವನ್ನು ಕೂಡ ಮಾಡಿಕೊಂಡ ನಂತರದಲ್ಲೇ ಅದರಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯ ಆಗಿ ಮುಂದಿನ ಚಕ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿ ಅದರಲ್ಲೂ ಕೂಡ ಕಾರ್ಯವನ್ನು ಮಾಡಿ ಯಶಸ್ಸನ್ನು ಪಡೆದಿರ್ತಾರೆ. ಅದರಿಂದಾಗಿ ಈ ಜನ್ಮದಲ್ಲಿ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಭಾಗ್ಯೋದಯ ಎಂಬತಕ್ಕಂಥದ್ದನ್ನು ನಾವು ಏನು ಹೇಳ್ತೇವೆ, ಅದು ಯಾವುದೇ ವಯಸ್ಸಲ್ಲಾಗಿರ್ಬೋದು, 18, 20, 25, 30, 35, 40, 45, 50, 55, 60 ಈ ರೀತಿಯಾಗಿ ವರ್ಷಗಳು ಕಳೆದಂತೆ ಕಳೆದಂತೆ ಭಾಗ್ಯೋದಯ 70, 75 ಈ ರೀತಿಯಾಗಿ ಕೂಡ ಆಗ್ಬೋದು. ಭಾಗ್ಯೋದಯ ಆಗೋದು ಅಂತಂದರೆ ಅದಕ್ಕೆ ಮುಂಚಿತವಾಗಿ ಆ ಒಂದು ಜೀವ ಯಾವ್ಯಾವುದು ಜನ್ಮದಲ್ಲಿ ಯಾರ್ಯಾರ ಜೊತೆಗೆ ಇರ್ತಕ್ಕಂಥ ಕರ್ಮಗಳನ್ನು ಲೆಕ್ಕಾಚಾರವಾಗಿ ತಂದಿದೆ. ಯಾವಾಗ ಕರ್ಮಗಳನ್ನು ಲೆಕ್ಕಾಚಾರವಾಗಿ ತಂದಿರುತ್ತೆ ಅಂತ ಸಂದರ್ಭಕ್ಕೆ ಅದರ ಪೂರ್ತಿಗೆ 15, 20, 35 ಹೀಗೆ ನಾನೇನು ವಯಸ್ಸನ್ನು ಹೇಳಿದೆ ಅಷ್ಟು ಅವಧಿಗಳು ಬೇಕಾದರೆ ಆ ಅವಧಿಗಳನ್ನು ಕಳೆದ ನಂತರ ಅವಶ್ಯವಾಗಿ ಪೂರ್ವ ಜನ್ಮದಲ್ಲಿ ಯಾವ ಕಾರ್ಯಾಚರಣೆಗಳನ್ನು ಮಾಡಿರ್ತಾರೆ ಚಕ್ರಕ್ಕೆ ಸಂಬಂಧಪಟ್ಟಂತೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ ಈ ರೀತಿಯಾಗಿ ಚಕ್ರಗಳ ಜಾಗೃತಿಗೆ ಸಂಬಂಧಪಟ್ಟಂತೆ ಏನು ಕಾರ್ಯಾಚರಣೆಯನ್ನು ಮಾಡಿರ್ತಾರೆ, ಆ ಒಂದು ಕಾರ್ಯಾಚರಣೆಯ ಜಾಗೃತಿ ಎಂಬತಕ್ಕಂಥದ್ದು ಭಾಗ್ಯೋದಯದ ಸಂದರ್ಭದಲ್ಲಿ ಪ್ರಾರಂಭ ಆಗುತ್ತೆ. ಭಾಗ್ಯೋದಯ ಗಮನಿಸಿ, ಭಾಗ್ಯೋದಯದ ಸಂದರ್ಭದಲ್ಲಿ ಪ್ರಾರಂಭ ಆಗುತ್ತೆ, ಆದರೆ ಜಾಗೃತಿ ಆಗಿರೋದಿಲ್ಲ. ಈ ಬಂದ ನಂತರದಲ್ಲಿ ಎಷ್ಟು ಕರ್ಮಗಳನ್ನು ಮಾಡಿರ್ತಾರೆ, ಕಲುಷಿತ ಮಾಡ್ಕೊಂಡಿರ್ತಾರೆ, ಅದೆಲ್ಲ ಕಳ್ಕೋಬೇಕಲ್ವಾ. ಮುಕ್ತಾಯ ಮಾಡ್ಕೊಂಡು ಬರೋದಷ್ಟು ಸುಲಭನ? ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು. ಯಾವುದೇ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಸೆ, ಆಕಾಂಕ್ಷೆ, ವಿಚಾರಧಾರೆಗಳು ಇದಕ್ಕೆ ಒತ್ತು ಕೊಟ್ಟು ಭೌತಿಕ ಜೀವನವನ್ನು ಆಚರಣೆ ಮಾಡ್ತಕ್ಕಂಥ ಜೀವಗಳಂತೆ ಇರಲಿಕ್ಕೆ ಆಗೋದೇ ಇಲ್ಲ. ಅದರಿಂದ ಹೊರತಾಗಿ ಬರ್ತಕ್ಕಂಥದ್ದು ಇರಬೇಕಲ್ವ. ಆ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಜಾಗೃತಿ ಎಂಬತಕ್ಕಂಥದ್ದಾಗತ್ತೆ. ಇಲ್ಲದಿದ್ದರೆ ಮನುಜನಿಗೆ ಈ ಮನುಜ ಕುಲಕ್ಕೆ ಅವರ ಭಾಗ್ಯೋದಯಕ್ಕೆ ಸಂಬಂಧಪಟ್ಟಂತೆ ಗಮನಿಸಿದಾದರೆ ಯಾವುದಾದ್ರೂ ಯೋಗ ಸಿದ್ಧಿ, ಪೂರ್ವಜನ್ಮದಲ್ಲಿ ತಪಸ್ಸು ಮಾಡಿರ್ತಾರೆ, ಒಳ್ಳೆ ಆಚರಣೆ ಮಾಡಿರ್ತಾರೆ, ದಾನ ಧರ್ಮ ಮಾಡಿರ್ತಾರೆ, ಒಳ್ಳೆಯ ಒಂದು ಪಾಲನೆ ಪೋಷಣೆ ಮಾಡಿರ್ತಾರೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿರ್ತಾರೆ. ಎಷ್ಟು ಜನ ಆ ಗಿಡಗಳ ಪೋಷಣೆಯನ್ನು ಮಾಡ್ತಾರೆ, ಪ್ರಾಣಿಗಳನ್ನು ಸಾಕ್ತಾರೆ, ಪ್ರಾಣಿಗಳನ್ನು ಸಲುತ್ತಾರೆ, ಪ್ರಾಣಿಗಳನ್ನು ರಕ್ಷಿಸ್ತಾರೆ. ಈ ಪ್ರಕೃತಿಯಲ್ಲಿ ನೀರು, ಝರಿ, ನದಿ, ವನ, ಚರ ಇತ್ಯಾದಿ ನಾವೆಲ್ಲ ಕಲ್ಲು ಬಂಡೆಗಳೆಲ್ಲವನ್ನು ಏನು ನಾವು ನೋಡ್ತೇವೆ, ಅದನ್ನು ಪ್ರೊಟೆಕ್ಟ್ ಮಾಡ್ತಾರೆ, ಅದಕ್ಕೆ ಪ್ರೊಟೆಸ್ಟ್ ಕೂಡ ಮಾಡಿ ಈಗ ತಡೀತಾರೆ. ಬಂಡೆಗಳನ್ನು ಒಡಿಬೇಡಿ, ಮರಗಳನ್ನು ಕಡಿಬೇಡಿ, ಪ್ರಾಣಿಗಳಿಗೆ ಹತ್ಯೆ ಮಾಡಬೇಡಿ, ಪ್ರಾಣಿಗಳಿಗೆ ಸಮಸ್ಯೆ ಕೊಡಬೇಡಿ, ಈ ರೀತಿಯಾಗಿ ರಕ್ಷಿಸಿ ಎಂಬತಕ್ಕಂಥ ಈ ರೀತಿಯಾದಂಥ ಸಾಕಷ್ಟು ಕಾರ್ಯಗಳನ್ನು ಮಾಡಿರ್ತಾರೆ. ಆ ಕಾರಣದಿಂದ ಈ ಜನ್ಮದಲ್ಲಿ ಭಾಗ್ಯೋದಯ ಎಂಬತಕ್ಕಂಥದ್ದು ಏನಾಗುತ್ತೆ, ಆ ಭಾಗ್ಯೋದಯದ ಸಂದರ್ಭದಲ್ಲಿ ಅವರಿಗೆ ಈ ಜನ್ಮದ ಮೂಲಭೂತ ಕಾರ್ಯಗಳು ಎಂಬತಕ್ಕಂಥದ್ದು ಏನಿದೆ, ಆ ಒಂದು ಮನುಜ ಜನ್ಮಕ್ಕೆ ಸಂಬಂಧಪಟ್ಟಂತೆ, ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಯಶಸ್ಸು, ಅನುಕೂಲ, ಕೀರ್ತಿ, ಪ್ರತಿಷ್ಠೆ, ಜಾಬ್ಗಳು ಈ ರೀತಿಯಾಗಿ ಲಭ್ಯ ಆಗುತ್ತೆ. ಆದರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇದಿಲ್ಲ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಭಾಗ್ಯೋದಯ ಇದು ಸಿದ್ಧಿ, ಶಕ್ತಿ, ಸಕಾರಾತ್ಮಕ ಲೋಕಗಳು, ಸಕಾರಾತ್ಮಕ ಲೋಕಕ್ಕೆ ಉನ್ನತಿ, ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ಈ ರೀತಿಯಾದಂತಹ ಭಾಗ್ಯೋದಯ ಆಗುತ್ತೆ. ಇದಕ್ಕೆ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಹಾಗಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆದ ಮಾತ್ರಕ್ಕೆ ಮೊಳಕೆಯೊಡೆದರೆ ಅದನ್ನು ಗಿಡ ಎಂದು ಕರೆಯಲಾಗದು. ಕುಂಡಲಿನಿ ಶಕ್ತಿ ಜಾಗೃತಿ ಆದ ಮಾತ್ರಕ್ಕೆ ಅದು ಆಜ್ಞಾಚಕ್ರದ ಕಣ್ಣು ತೆರೆದುಕೊಂಡಿದೆ ಅನ್ನಲಾಗದು. ಏಕೆಂದರೆ ಮೂಲಾಧಾರ ಚಕ್ರದ 4 ದಳಗಳ ಶಕ್ತಿ, ಹಾಗೆಯೇ ಸ್ವಾಧಿಷ್ಠಾನ ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಂತೆ 6, 8 ಈ ರೀತಿಯಾಗಿ ದಳಗಳು ಕೂಡ ಇದೆ. ಹಾಗೆ ಅನಾಹತ ಚಕ್ರ, ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯೂ ಕೂಡ ದೈವಿಶಕ್ತಿಗಳಿರ್ತಾರೆ, ಅಲ್ಲೂ ಕೂಡ ನಿಮಗೆ ಪರೀಕ್ಷೆ ಆಗುತ್ತೆ. ಇದರ ನಂತರದಲ್ಲಿ ಗಮನಿಸಿ, ಪೂರ್ವ ಜನ್ಮದಲ್ಲಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದು ಈ ಜನ್ಮದಲ್ಲಿ ಭಾಗ್ಯೋದಯ ಆಗಿದ್ದರೆ ಅವರು ಆ ಚಕ್ರಗಳನ್ನು ಶುದ್ಧೀಕರಣವನ್ನು ಮಾಡ್ಕೊಳ್ತಕ್ಕಂಥದ್ದಾಗತ್ತೆ. ಶುದ್ಧೀಕರಣದ ನಂತರದಲ್ಲಿ ಆ ದೈವಶಕ್ತಿ ಜಾಗೃತಿ ಆದರೆ ಮತ್ತೆ ಪುನಃ ಆ ಒಂದು ಸಿದ್ಧಿ ಶಕ್ತಿಯನ್ನು ಮುಂದುವರಿಸಲಿಕ್ಕೆ ಅವರ ಪರೀಕ್ಷೆಗಳನ್ನು ಅವಶ್ಯವಾಗಿ ಪಡೆದುಕೊಳ್ಳಲಾಗುತ್ತೆ. ಕಾರಣ ಇಷ್ಟ ಪರೀಕ್ಷೆಗಳನ್ನು ಪಡ್ಕೊಳ್ಳೋದು, ಈ ಜೀವಕ್ಕೆ ಏನಾದರೂ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಸೆ ಆಕಾಂಕ್ಷೆಗಳು ಏನಾದರೂ ಇದೆಯಾ ಎಂಬತಕ್ಕಂಥದ್ದಕ್ಕೆ ಮುಖ್ಯವಾಗಿ ತೋರೋದೇ ಪ್ರೀತಿ, ಪ್ರೇಮ, ಮದುವೆ, ಈ ಹಣ, ಸ್ಥಾನಮಾನ, ಕೀರ್ತಿ, ಆಸ್ತಿ, ಒಂದು ಒಡವೆ ವಸ್ತುಗಳು ಇತ್ಯಾದಿ, ವಾಹನ ಇತ್ಯಾದಿಗೆ ಅನುಕೂಲಗಳು, ಆಹಾರ ಸೇವನೆ ಇತ್ಯಾದಿ ಅನುಕೂಲಗಳಿಗೆ ಸಂಬಂಧಪಟ್ಟಂತೆ ಅವುಗಳಿಗೆ ಯಾವ ಜೀವ ಆ ಒಂದು ಜಾಗೃತಿಯನ್ನು ಮಾಡ್ಕೊಳ್ಳಿಕ್ಕೆ ಹೋಗುತ್ತೆ, ಅವರಿಗೆ ಒಂದು ರೀತಿಯಾಗಿ ಪ್ರೇರಣೆ ಕೊಡ್ತಾರೆ. ಅಂದರೆ ಪರೀಕ್ಷೆ ಇದೆಲ್ಲ ಅಂಥದ್ದೆಲ್ಲ ಸಹಜವಾಗಿ ಘಟನೆಗಳು ನಡೀತಾ, ವರ್ಷಗಳ ಕಾಲ ನಡೀತಾ. ಇಂತಹ ಘಟನೆಗಳು ಯಾವಾಗ ನಡೆದಾಗ ಆ ಮನುಷ್ಯನಿಗೆ ಇನ್ನೂ ಆಹಾರ ಸೇವನೆ ಮಾಡ್ತಕ್ಕಂಥ ಮನಸ್ಸಿರುತ್ತೆ. ಆಗ ಆ ಚಕ್ರದ ಜಾಗೃತಿಗೆ ಅವಕಾಶ ಕೊಡೋದಿಲ್ಲ. ಬದಲಿಗೆ ನಿನ್ನ ಆಸೆ ಆಕಾಂಕ್ಷೆಗಳೇನಿದೆ ಅದು ಪೂರೈಸ್ಕೊ, ನಿನ್ನ ಕಾರ್ಯಗಳೇನಿದೆ ಅದನ್ನು ಮಾಡ್ಕೊ, ನಿಂಗೆ ಅಧಿಕಾರ ಬೇಕು ತಗೋ, ಅಧಿಕಾರದ ಆಚರಣೆ ಮಾಡ್ತೀವಿ ಮಾಡ್ಕೊ. ಪೂರ್ವ ಜನ್ಮದಲ್ಲಿ ಜಾಗೃತಿ ಮಾಡ್ಕೊಂಡು ಬಂದಿದ್ರು ಕೂಡ ಅಷ್ಟೇ, ಈ ಜನ್ಮದಲ್ಲಿ ಜಾಗೃತಿ ಮಾಡ್ಕೋಬೇಕು ಅಂದರೆ ಈ ಜನ್ಮದಲ್ಲಿ ಮುಂದುವರಿಬೇಕು, ಬೇರೆ ಚಕ್ರಗಳಲ್ಲಿ ಉನ್ನತಿಯನ್ನು ಪಡಿಬೇಕು, ಬೇರೆ ಲೋಕಗಳಿಗೆ ಯೋಗ್ಯರಾಗಬೇಕು, ಬೇರೆ ಲೋಕಗಳಿಗೆ ಉನ್ನತಿಯನ್ನು ಪಡಿಬೇಕು, ಪ್ರಮೋಷನನ್ನು ಪಡಿಬೇಕು, ಶಕ್ತಿಯನ್ನು ಪಡಿಬೇಕು, ಆತ್ಮಕ್ಕೆ ಬಲವನ್ನು ತುಂಬ್ಕೋಬೇಕು ಅಂದ್ರೂ ಕೂಡ ಈ ಜನ್ಮದ ಆಸೆ ಆಕಾಂಕ್ಷೆಗಳೇನಿರ್ತಾವೆ ಮನುಷ್ಯ ಅದನ್ನೆಲ್ಲ ಮುಕ್ತಾಯ ಮಾಡ್ಕೋಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಅವರಿಗೆ ವೇದಿಕೆಯನ್ನು ಕೊಡ್ತಾರೆ. ಎಷ್ಟೆಷ್ಟೊಂದು ಜನ ನೋಡಿ ಸಾಧಕರು ಸಿದ್ಧಪುರುಷರು ಇರ್ತಾರೆ. ಅವರಿಗೆ ಪರೀಕ್ಷೆಯ ಕಾಲದಲ್ಲಿ ಯಾವ್ಯಾವುದು ಘಟನೆಗಳು, ಯಾವ್ಯಾವುದು ಜನಗಳು, ಯಾವ್ಯಾವುದೋ ಸಂದರ್ಭಗಳು ಎಲ್ಲವನ್ನೂ ಕೂಡ ಉತ್ಪನ್ನ ಮಾಡ್ತಾರೆ. ಇವರೇ ಮಾಡ್ತಾರೆ, ದೈವಶಕ್ತಿನೇ ಮಾಡ್ತಾರೆ. ಅಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಯಾವಾಗ ಜೀವ ಅಂತ ವಿಚಾರಗಳಲ್ಲಿ ಇನ್ನೂ ತೊಡಗಿರುತ್ತೆ, ಆಸ್ತಿ ಪಾಸ್ತಿ, ಹಣ, ಮನೆ, ಸಂಸಾರ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಹೆಸರು ಕೀರ್ತಿಗೆ ಸಂಬಂಧಪಟ್ಟಂತೆ ಆ ಜೀವ ಏನು ಇನ್ನೂ ಅದರಲ್ಲಿ ಆಸೆ ಇರುತ್ತೆ, ಆ ಒಂದು ಚಕ್ರದಲ್ಲಿ ಇರ್ತಕ್ಕಂಥ ಬೈಕೆಗಳು ಎಂಬತಕ್ಕಂಥದ್ದು ಏನಿರುತ್ತೆ ಅದೆಲ್ಲವನ್ನು ಕೂಡ ಹೊರಗಡೆ ಪ್ರಕಟಗೊಳಿಸ್ತಾರೆ, ವೇದಿಕೆಯನ್ನು ನಿರ್ಮಾಣ ಮಾಡ್ತಾರೆ. ಅಂತಹ ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಜೀವ ಅದರಲ್ಲಿ ತೊಡಗಿಕೊಂಡಿದ್ರೆ ಆಗ ಆ ಯಾವುದೇ ಕಾರಣಕ್ಕೂ ಚಕ್ರದ ಜಾಗೃತಿ ಆಗೋದಿಲ್ಲ. ಇದೆಲ್ಲವೂ ಕೂಡ ದೈವಶಕ್ತಿ ಪರೀಕ್ಷೆ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಯಾವ ಜೀವ ಇಂಥ ಪರೀಕ್ಷೆಗಳೆಲ್ಲವನ್ನು ಕೂಡ ಎದುರಿಸಿ ಅಂಥ ವಿಷಯಗಳಲ್ಲಿ ತನ್ನನ್ನು ತಾನು ಹೊರತಾಗಿಡುತ್ತೆ. ಗಮನಿಸಿ, ತಾವರೆ ಎಲೆ ಮೇಲೆ ನೀರಿದ್ದಂತಹ ಪಕ್ಷದಲ್ಲೂ ಕೂಡ ಅದು ನೀರು ಆ ಎಲೆಯನ್ನು ಸ್ಪರ್ಶಿಸುತ್ತಿರುತ್ತದೆ, ಆದರೆ ಅದು ತೇವಾಗಿರೋದಿಲ್ಲ, ಹಸಿಯಾಗಿರೋದಿಲ್ಲ. ಹಾಗೆ ತಾವರೆ ಎಲೆ ಮೇಲೆ ನೀರಿದ್ದೂ ಕೂಡ ಆ ಸ್ಪರ್ಶಾತೀತವಾಗಿ ಇರ್ತಕ್ಕಂತಹ ಸ್ಥಿತಿಯಲ್ಲಿ ಜೀವ ಭೂಮಿಯ ಮೇಲೆ ಇದ್ದೂ ಕೂಡ ಪರೀಕ್ಷೆಯ ಸಂದರ್ಭದಲ್ಲಿ ತನ್ನನ್ನು ತಾನು ಅಂಥ ವಿಚಾರಗಳಿಗೆ, ಆಸ್ತಿ, ಹಣ, ಐಶ್ವರ್ಯ, ಮದುವೆ ಇತ್ಯಾದಿ ವಿಷಯಗಳಿಗೆ ಭೌತಿಕ ಬಂಧನದಿಂದ ತನ್ನನ್ನು ಹೊರತಾಗಿರಿಸಿ. ಇಲ್ಲಿ ಬಂಧನ ತಗೊಳ್ಳಿ, ಆ ಜೀವಗಳಿರ್ತಾವೆ ಲೋಕದಲ್ಲಿ, ಆದರೆ ಯಾವುದೇ ಬಂಧನದಲ್ಲಿರೋದಿಲ್ಲ. ಮನಸ್ಸಿನಿಂದ ಆಚರಣೆಯಿಂದ ಮುಕ್ತವಾಗಿರ್ತಾವೆ. ಈ ರೀತಿಯಾಗಿ ಮುಕ್ತವಾಗಿದ್ದು ಧ್ಯಾನಾಭ್ಯಾಸವನ್ನು ಮುಂದುವರಿಸಿದರೆ ನಂತರದಲ್ಲಿ ಮುಂದಿನ ಚಕ್ರಕ್ಕೆ ಆದ್ಯತೆ ಸಿಗುತ್ತೆ. ಮುಂದಿನ ಚಕ್ರದಲ್ಲಿ ಪರೀಕ್ಷೆಗಳಾಗ್ತವೆ. ಅದರಲ್ಲಿ ಪಾಸಾದ ನಂತರ ಪೂರ್ವ ಜನ್ಮದಕ್ಕೆ ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಆದರೆ ಈ ಜನ್ಮದಲ್ಲೇ ಆದರೆ ಸಮಯಗಳು ತಗೊಳ್ಳುತ್ತೆ, ವರ್ಷಗಳನ್ನು ತಗೊಳ್ಳುತ್ತೆ. ಈ ರೀತಿಯಾಗಿ ಕ್ರಮಶಃ ಯಾವ ಜೀವ ಹಂತ ಹಂತವಾಗಿ ಸಾಧನೆಯನ್ನು ಮಾಡ್ಕೊಂಡು ಹೋಗುತ್ತೆ, ಅಂತಹ ಸಂದರ್ಭದಲ್ಲಿ ನಂತರದಲ್ಲಿಯೇ ಈ ಒಂದು ಮರವನ್ನು ಗಿಡವನ್ನು ನೆಟ್ಟು ಸಸಿಯಾಗಿ ಗಿಡವಾಗಿ ಮರವಾದ ನಂತರ ಹೂವು ಕಾಯಿ ಹಣ್ಣು ಆಗ್ತಕ್ಕಂಥದ್ದು, ಫಲಭರಿತವಾಗ್ತಕ್ಕಂಥದ್ದಕ್ಕೆ ಸಮಯ ಹೇಗೆ ಹಿಡಿಯುತ್ತೆ, ಅದರ ರಕ್ಷಣೆ ಪಾಲನೆ ಪೋಷಣೆಯನ್ನು ಹೇಗೆ ಮಾಡಬೇಕು, ಹಾಗೆ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಕೂಡ ನೀವು ಕಾರ್ಯಗಳನ್ನು ಕೂಡ ಮಾಡ್ಕೊಳ್ತಾ ಪರೀಕ್ಷೆಗಳನ್ನು ಕೂಡ ಎದುರಿಸ್ಕೊಳ್ತಾ ಆ ಒಂದು ಅದರಲ್ಲಿ ಆ ಪರೀಕ್ಷೆಗಳಲ್ಲೂ ಕೂಡ ಪಾಸಾಗಿ ನಂತರದಲ್ಲಿ ಆಜ್ಞಾಚಕ್ರದವರೆಗೆ ಕೂಡ ತಲುಪಬೇಕಾಗತ್ತೆ. ಅಲ್ಲಿ ತಲುಪಿ ಅಲ್ಲಿ ಕೂಡ ಸಾಧನೆ, ಅಲ್ಲಿ ಲಭ್ಯವಾಗ್ತಕ್ಕಂಥ ಪರೀಕ್ಷೆಗಳನ್ನು ನಡಿಬೇಕು. ಇದೆಲ್ಲ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆಗಳೇ ಹೆಚ್ಚಾಗಿರುತ್ತೆ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ. ಅಂಥ ಸಂದರ್ಭದಲ್ಲಿ ಆತ್ಮಗಳು ಮೂಲಾಧಾರ ಚಕ್ರದಲ್ಲೂ ಕೂಡ ಆತ್ಮಗಳ ದಾಳಿಯಾಗುತ್ತೆ, ಹಾಗೆ ಅನಾಹತ ಚಕ್ರದಲ್ಲೂ ಕೂಡ ಆತ್ಮಗಳ ದಾಳಿಯಾಗುತ್ತೆ. ಹಾಗೆ ಆಜ್ಞಾಚಕ್ರದ ಒಂದು ಜಾಗೃತಿ ಸಂದರ್ಭದಲ್ಲೂ ಕೂಡ ಈ ಆತ್ಮಗಳ ದಾಳಿ ಆಗುತ್ತೆ. ಅದು ತಾಂತ್ರಿಕ ಮಾಂತ್ರಿಕ ಆತ್ಮಗಳಾಗಿರ್ಬೋದು, ಅನ್ಯ ಆತ್ಮಗಳಾಗಿರ್ಬೋದು, ದೈತ್ಯ ಆತ್ಮಗಳಾಗಿರ್ಬೋದು, ಕತ್ತಲೆ ಲೋಕದ ಆತ್ಮಗಳಾಗಿರ್ಬೋದು. ಈ ಒಂದು ಸೂಕ್ಷ್ಮ ಲೋಕದ ಬಗ್ಗೆ ನಿಮಗೆ ಜ್ಞಾನ ಲಭ್ಯ ಆಗ್ತಾ ಇರುತ್ತೆ. ಸೂಕ್ಷ್ಮ ಲೋಕ ಹೇಗಿದೆ ಗೊತ್ತಾಗ್ತಾ ಇರುತ್ತೆ. ಸೂಕ್ಷ್ಮ ಲೋಕದಲ್ಲಿ ಯಾವ ರೀತಿಯಾದಂಥ ಕಾರ್ಯಾಚರಣೆಗಳು, ಸಕಾರಾತ್ಮಕ ಸೂಕ್ಷ್ಮ ಶಕ್ತಿಗಳನ್ನು ಅಂದರೆ ಸಕಾರಾತ್ಮಕ ಆತ್ಮಗಳನ್ನು ನೀವು ನೋಡ್ಬೋದು, ಹಾಗೆ ನಕಾರಾತ್ಮಕ ಆತ್ಮಗಳನ್ನು ನೋಡ್ಬೋದು. ಅವರ ಕಾರ್ಯವೈಖರಿ, ಅವರ ವಿಧಾನ, ಅವ್ರಿರ್ತಕ್ಕಂಥ ಪರಿಸ್ಥಿತಿ, ಅವ್ರಿಗಿರ್ತಕ್ಕಂತಹ ಬುದ್ಧಿ, ಅವ್ರು ಮಾಡ್ತಕ್ಕಂಥ ಕಾರ್ಯ, ಇದೆಲ್ಲ ಕೂಡ ನೀವು ನೋಡ್ಬೋದು. ಸಕಾರಾತ್ಮಕ ಶಕ್ತಿಗಳು ಕೂಡ ಅವ್ರ ಇರ್ತಕ್ಕಂಥ ಶಕ್ತಿ, ಬುದ್ಧಿ, ಕಾರ್ಯ ಇತ್ಯಾದಿ ಕೂಡ ನೀವು ನೋಡ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಆತ್ಮಗಳು ನೇರವಾಗಿ ದಾಳಿಯನ್ನು ಮಾಡ್ತಾವೆ. ಅಂಥ ಸಂದರ್ಭದಲ್ಲಿ ಅದೆಲ್ಲವನ್ನೂ ಕೂಡ ನೀವು ಎದುರಿಸ್ಕೊಂಡು ಪರೀಕ್ಷೆಯಲ್ಲಿ ಗೆದ್ದು ನಂತರದಲ್ಲಿ ಆಜ್ಞಾಚಕ್ರದ ಜಾಗೃತಿಗೆ ಬಲಾಗಬೇಕು. ಇದರಲ್ಲಿ ಮುಖ್ಯವಾಗಿ ಈ ಒಂದು ಅಧೈರ್ಯ, ಭಯ ಎಂಬತಕ್ಕಂಥದ್ರಿಂದ ಮುಕ್ತವಾಗ್ತಕ್ಕಂಥದ್ದೇ ಆಜ್ಞಾಚಕ್ರದ ಜಾಗೃತಿ ಎಂಬತಕ್ಕಂಥ ತಿಳ್ಕೊಳ್ಳಿ. ಯಾರಿಗೆ ಇನ್ನೂ ಕೂಡ ಜೀವನದಲ್ಲಿ ಭಯವಿದೆ, ಯಾರಿಗೆ ಜೀವನದಲ್ಲಿ ಭಯವಿದೆ ಅಂತ ಸಂದರ್ಭದಲ್ಲಿ ಆಜ್ಞಾಚಕ್ರ ಜಾಗೃತಿ ಆಗಿಲ್ಲ, ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಭಯದಿಂದ ಮುಕ್ತವಾಗದಿದ್ದೊಡೆ, ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಅಂಜಿಕೆ, ಅಳುಕು ಇಂತಹ ಅಂಶಗಳಿಂದ ಮುಕ್ತವಾಗದೊಡೆ ಅಥವಾ ಮುಕ್ತವಾಗಿಲ್ಲದಿದ್ದರೆ ನಿಮಗೆ ಆಜ್ಞಾಚಕ್ರ ಜಾಗೃತಿ ಆಗಿಲ್ಲ ಅಂತ ಅರ್ಥ. ಭಯದಿಂದ ಮುಕ್ತವಾಗ್ತಕ್ಕಂಥದ್ದು ಅಂದರೆ ಇಹಲೋಕ ಪರಲೋಕ ಅಂದರೆ ಇರ್ತಕ್ಕಂಥ ಮನುಷ್ಯವರ್ಗ, ಆತ್ಮವರ್ಗ ಇದೆಲ್ಲನೂ ಕೂಡ ತಿಳಿದು ಅದರ ನಂತರದಲ್ಲಿ ಆ ವಿಷಯಗಳಿಂದ ಮುಕ್ತ ಆಗ್ತಕ್ಕಂಥದ್ದು. ಭಯದ ಪ್ರಶ್ನೆ ಬರುವುದಿಲ್ಲ. ಅದರಿಂದ ಯಾರು ಮುಕ್ತ ಆಗ್ತಾರೆ ಅಂತ ಸಂದರ್ಭದಲ್ಲಿ ಆಜ್ಞಾಚಕ್ರ ಜಾಗೃತಿ ಆಗುತ್ತೆ. ಇಲ್ಲದಿದ್ದರೆ ಅದೇ ವಿಷಯದಲ್ಲಿ ಇನ್ನೂ ಜೀವ ತುಡುಕೊಂಡು ಬಳಲ್ತಾ ಇರ್ತಾ. ಧ್ಯಾನದ ವಿಭಾಗದಲ್ಲಾಗಿರ್ಬೋದು, ಸಾಧನೆ ವಿಭಾಗದಲ್ಲಾಗಿರ್ಬೋದು, ಭಯದಿಂದ ಮುಕ್ತವಾಗ್ತಕ್ಕಂಥದ್ದು ಅವಶ್ಯಕ ಇರುತ್ತೆ. ಮುಕ್ತ ಆಗುತ್ತೆ ಅಂತ ಸಂದರ್ಭದಲ್ಲಿ ಸೂಕ್ಷ್ಮ ಲೋಕದ ಜ್ಞಾನ, ಸೂಕ್ಷ್ಮ ಲೋಕದಲ್ಲಿ ಆತ್ಮಗಳ ಗೋಚರ ಇರ್ತಕ್ಕಂಥದ್ದು, ಅವುಗಳ ಆಚರಣೆ ಇದೆ, ಇದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಅಂಥದ್ದಿಂದ ಹೊರಗಡೆ ಬರ್ತೀರಾ, ಜ್ಞಾನವನ್ನು ಕೊಡ್ತಾರೆ. ಆ ತಪಸ್ಸನ್ನು ನೀವು ಮಾಡಿದ್ರೆ, ಧ್ಯಾನವನ್ನು ನೀವು ಮಾಡಿದ್ರೆ, ಭಗವಂತ ನೀವು ಗುರುವಾಗಿ ಸ್ವೀಕರಿಸಿದ್ರೆ ಅವರು ಕೊಡ್ತಾರೆ, ಸಕಾರಾತ್ಮಕ ಶಕ್ತಿಗಳು ಮಾರ್ಗದರ್ಶನ ಕೊಡ್ತಾರೆ ನೀವು ಬಲ್ಲಿದೆ ಅಂತ ಸಂದರ್ಭದಲ್ಲಿ ಒಂದು ಭಯದಿಂದ ಮುಕ್ತ ಆಗ್ತಕ್ಕಂಥದ್ದು. ಆಗ ಮಾತ್ರ ಆಜ್ಞಾಚಕ್ರದ ಜಾಗೃತಿ ಆಗುತ್ತೆ. ಸಡನ್ ಆಗಿ ಜಾಗೃತಿ ಆಗೋದಿಲ್ಲ. ಈ ಅಂಶಗಳೆಲ್ಲವನ್ನು ಕೂಡ ಗಮನಿಸಿ ನಿರಂತರವನ್ನ ಪ್ರಯತ್ನವನ್ನು ಮಾಡ್ತಾ ಇರಿ. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಸ್ಮರಣೆ, ಪೂಜೆ, ಕೈಕರ್ಯಗಳ ಜಪತಪಗಳನ್ನು ಅವಶ್ಯವಾಗಿ ಮಾಡಿ. ಏಕೆಂದರೆ ನೀವು ಆತ್ಮ, ಈ ಆತ್ಮ ಪರಮಾತ್ಮನ ಅಂಶ, ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮಲ್ಲಿ ದೈವತ್ವ ಎಂಬತಕ್ಕಂಥದ್ದು ಸಂಪೂರ್ಣವಾಗಿದೆ. ಪಂಚಭೂತಗಳು ಕೂಡ ದೈವತ್ವವೇ ಆಗಿದೆ ಮತ್ತು ದೈವಶಕ್ತಿಗಳಾಗಿದ್ದಾರೆ. ಅದರಿಂದಾಗಿ ನಿಮ್ಮ ದೇಹ ರಚನೆ ಆಗಿರೋದು ಈ ದೈವಶಕ್ತಿಗಳಿಂದ ಆಗಿದ್ದ ಮೇಲೆ ಆತ್ಮ ಕೂಡ ಭಗವಂತನದ್ದೇ, ಜೀವ ಕೂಡ ಭಗವಂತನದ್ದೇ, ಪಂಚಭೂತಗಳು ಕೂಡ ಭಗವಂತನದ್ದೇ, ಬುದ್ಧಿ, ಆಚರಣೆ, ಮಾತು, ಮಾರ್ಗ, ನಡೆ, ನುಡಿ ಎಲ್ಲವೂ ಕೂಡ ಭಗವಂತನದ್ದೇ. ಹಾಗಾಗಿ ನಿಮ್ಮದು ಅಂತ ಏನಿಲ್ಲ, ಎಲ್ಲವೂ ಕೂಡ ದೈವತ್ವದ ಸ್ಥಿತಿ. ಅದರಿಂದಾಗಿ ನಿಮ್ಮನ್ನು ನೀವು ಕಾಣಬೇಕಂದ್ರೆ ಭಗವಂತನನ್ನು ಪೂಜಿಸಿ, ಪ್ರಾರ್ಥಿಸಿ, ಆ ಧ್ಯಾನಾಭ್ಯಾಸಗಳನ್ನು ಆಚರಣೆಯನ್ನು ಸಕಾರಾತ್ಮಕವಾಗಿ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ಗಳು ತಕ್ಷಣ ನಿಮಗೆ ಸಿಗುತ್ತೆ.
ಯಾರಿಗಾದರೂ ವಾಮಾಚಾರ ಸಮಸ್ಯೆಗಳು, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ದೇಹದಲ್ಲಿ ಯಾರಿಗೆ ಬಾಧೆಗಳಿರುತ್ತೆ ಆತ್ಮಗಳಿಂದ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದಾಗುತ್ತೆ, ಹುಟ್ಟತಕ್ಕಂಥದ್ದಾಗುತ್ತೆ, ರಕ್ಷಣೆ ಆಗುತ್ತೆ, ಪಾಲನೆ ಆಗಲಿ, ಪೋಷಣೆ ಆಗುತ್ತೆ. ತಲೆ ಕೂದಲಿಂದ ಬುರುಡೆ ಕೂಡ ಆರೋಗ್ಯಪೂರ್ಣವಾಗಿ ಆಗುತ್ತೆ. ಹಾಗೆಯೇ ದೇಹದಲ್ಲಿ ರೋಗ ರುಜಿನಗಳು ಕೂಡ ಕಡಿಮೆ ಆಗ್ತವೆ, ರೆಡ್ಯೂಸ್ ಆಗುತ್ತೆ. ಆತ್ಮ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ದೋಷಗಳಿದ್ದರೆ ಅದನ್ನು ಕೂಡ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವ್ರು ಮನೆಯಲ್ಲಾಗಲಿ, ಅಂಗಡಿಗಳಾಗಲಿ, ವ್ಯವಹಾರ ಸ್ಥಳಗಳಲ್ಲಾಗಲಿ ಈ ಒಂದು ಪೌಡರ್ನ ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಅಂಥ ಸಮಸ್ಯೆಗಳೇನು, ಅಗೋಚರ ಸಮಸ್ಯೆಗಳೇನಿತ್ತಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲೂ ಸಾಕಷ್ಟು ವಿಡಿಯೋ ಇದೆ, ಮಾಹಿತಿ ಇದೆ. ಕಾನೂನಾತ್ಮಕ ವಿಡಿಯೋಗಳು ಭಾರತದ ಕಾನೂನು ಚಾನಲ್ನಲ್ಲಿದೆ. ಹಾಗೆ ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಜಯದುರ್ಗ ಅಪರಾಧ ಚಾನಲ್ನಲ್ಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ಗಳು ಆ ಚಾನಲಲ್ಲೂ ಸಿಗುತ್ತೆ, ಈ ಚಾನಲಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಭೇಟಿಯಾಗೋಣ.